ಬಸವಾದಿ ಶರಣರನ್ನು ನೆನೆಸುತ್ತಾ ಶ್ರೀ ಹಾಲಸ್ವಾಮಿ ಗುರು ಪರಂಪರೆಗೆ ಭಕ್ತಿಯ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಈ ದಿವಸ ಕುಳಗಟ್ಟೆ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪುತ್ಥಳಿಯ ಅನಾವರಣೆ, ಕನಕದಾಸರ ಜಯಂತ್ಯೋತ್ಸವದಲ್ಲಿ ಪಾಲ್ಗೊಂಡು ತಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ಕರುಣಿಸತಕ್ಕಂಥ ಹೊಸದುರ್ಗ ಶಾಖಾ ಮಠದ ಈಶ್ವರಾನಂದಪುರಿ ಸ್ವಾಮಿಗಳವರನ್ನು ನಮಿಸುತ್ತಾ, ಹಾಗೂ ಕುಳಗಟ್ಟೆ ಗ್ರಾಮದ ಎಲ್ಲ ಮುಖಂಡರೇ, ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಮುತ್ಸದ್ದಿಗಳೇ ಹಾಗೂ ಪತ್ರಕರ್ತರೇ ಹಾಗೂ ಛಾಯಾಗ್ರಾಹಕರೇ, ಇವತ್ತಿನ ದಿವಸ ಎಂಥ ಒಂದು ಉನ್ನತ ಹುದ್ದೆಯಲ್ಲಿರಲಿ, ರಾಷ್ಟ್ರಪತಿ ಇರಲಿ, ಪ್ರಧಾನಿಗಳಿರಲಿ, ಅವರನ್ನು ಸ್ವಲ್ಪ ತಮ್ಮ ಮಾತಿನಿಂದ ಸರಿಸುವಂಥ ಚಾಕಚಕ್ಯತೆ ಯಾರಿಗಿದೆಯಪ್ಪ ಅಂದರೆ ಫೋಟೋಗ್ರಾಫರ್ಗಿರುತ್ತೆ. ಯಾಕೆಂದರೆ ಸರ್ ಸ್ವಲ್ಪ ಈ ಕಡೆ ಬರ್ತಾರೆ, ಅವರು ಪ್ರಧಾನಿಗಳಾಗಿರಲಿ, ನಾವು ಮಾತಾಡೋಕ್ಕಾಗತ್ತಾ? ಅವರು ಅಂಥ ಒಂದು ಕಲೆಯನ್ನು ಅವರು ದೈವದತ್ತವಾಗಿ ಪಡ್ಕೊಂಡು ಬಂದಿದ್ದಾರೆ. ಹಾಗೆ ಮತ್ತೋರ್ವರು ಯಾರಪ್ಪ ಅಂದರೆ ನೀವು ಲೇಖನಿಯನ್ನು ಹಿಡಿದಿರ್ತಕ್ಕಂಥ ಪತ್ರಕರ್ತರು. ಆ ಲೇಖನಿಯನ್ನೇ ಖಡ್ಗ. ಇವತ್ತಿನ ದಿವಸ ಸಂಗೊಳ್ಳಿ ರಾಯಣ್ಣ ಖಡ್ಗವನ್ನು ಹಿಡ್ಕೊಂಡಿದ್ದಾನೆ, ನೀವು ಪೆನ್ನನ್ನು ಹಿಡ್ಕೊಂಡಿದ್ದೀರಿ. ಅದಕ್ಕೆ ಎಷ್ಟು ಮಹತ್ವವಿದೆ ಅಂದರೆ ನಾವು ಎಷ್ಟು ವರ್ಣಿಸಲು ಸಾಧ್ಯವಿಲ್ಲ. ನಮ್ಮ ವಿಶ್ವೇಶ್ವರ ಹಾಲಸ್ವಾಮಿಗಳು ಬಹಳ ನಿಮ್ಮ ಒಂದು ಬಗ್ಗೆ ಮಾತಾಡ್ತಾಯಿದ್ರು, ನಾನು ಕೇಳಿದ್ದೀನಿ. ಅಂಥ ಒಂದು ಗುರುಗಳನ್ನು ಕಳ್ಕೊಂಡು ನಮ್ಮ ಮಠ ಇವತ್ತು ಭಾಳ ಬಡವಾಗಿದೆ. ಇವತ್ತಿನ ದಿವಸ ಈ ಕುಳಗಟ್ಟೆ ಗ್ರಾಮ ಇಷ್ಟೊಂದು ಉನ್ನತವಾಗಿ ಒಂದು ಸಭೆ ಸಮಾರಂಭಗಳು ಏನೇ ಇರಲಿ ಈ ಗ್ರಾಮದಲ್ಲಿ ಅದ್ಧೂರಿಯಾಗಿ ನಡೀತಾರೆ ಅಂತಂದರೆ ನಮ್ಮ ಚಂದ್ರಣ್ಣನ ಮುಖಾಂತರ ಭಾಳ ಚೆನ್ನಾಗಿ ನಡೀತಾ ಇದ್ದಾವೆ. ಯಾಕೆಂದರೆ ಚಂದ್ರಣ್ಣ ಈ ಒಂದು ದೇವಸ್ಥಾನವನ್ನು ಯಾವ ರೀತಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದರು, ಅದೇ ಥರನಾಗಿ ಶ್ರೀ ವಿಶ್ವೇಶ್ವರರ ಗದ್ದಿಗೆಯನ್ನು ಸಹ ತಮ್ಮ ಒಂದು ಮುಂಜ ಮುಂಜು ಮುಂಚೂಣಿಯಲ್ಲಿ ಅವತ್ತು ಸಹ ನಮ್ಮ ಮಠದ ಒಂದು ಗುರುಗಳ ಕರ್ತೃಗದ್ದಿಯನ್ನು ನಿರ್ಮಾಣ ಮಾಡಲಿಕ್ಕೆ ಬಹಳ ಸಹಕಾರವನ್ನು ಮಾಡಿದ್ದಾರೆ. ಆದರೆ ನಾವೇನಪ್ಪ ಇವತ್ತು ತಿಳಿಸ್ತಾ ಇರೋದಂದರೆ, ಇವತ್ತಿನ ದಿವಸ ಈ ಒಂದು ಗ್ರಾಮಕ್ಕೆ ಎರಡು ಜನ ಜಗದ್ಗುರುಗಳು ಆಶೀರ್ವಾದ ಮಾಡಿದ್ದಾರೆ. ಏನು ಮಾಡಿದಾರಪ್ಪ ಅಂದರೆ, ಇದು ಕುಳಗಟ್ಟೆ ಅಲ್ಲಪ್ಪ, ಕುಳ ಗಟ್ಟಿ, ಕುಳ ಗಟ್ಟಿ ಇರೋಂಥ ಗ್ರಾಮ ಇದು ಕುಳಗಟ್ಟೆ ಗ್ರಾಮ ಅಂತ ಹೇಳಿ ಇಬ್ಬರು ಜಗದ್ಗುರುಗಳು, ಉಜ್ಜಯಿನಿ ಜಗದ್ಗುರುಗಳು, ಶ್ರೀಶೈಲ ಜಗದ್ಗುರುಗಳು ಆಶೀರ್ವಾದನೇ ಈ ಒಂದು ಗ್ರಾಮಕ್ಕೆ ಆಶೀರ್ವಾದ ಶ್ರೀರಕ್ಷೆ ಅಂತ ಹೇಳಿ ನಾನಾದರೂ ಭಾವಿಸ್ತೇನೆ.
ಯಾಕೆಂದರೆ ಆ ಒಂದು ಗುರುಗಳ ಆಶೀರ್ವಾದದಿಂದ ಏನೇ ಒಂದು ಸಣ್ಣ ಕಾರ್ಯಕ್ರಮಗಳು ಮಾಡೋಕ್ಕಾಗಲ್ಲ, ಇಲ್ಲಿ ದೊಡ್ಡದಾಗೇ ಮಾಡಬೇಕು. ಇವತ್ತಿನ ದಿವಸ ನಿಮ್ಮ ಮುಖಂಡರೆಲ್ಲರ ಬಹಳ ಹುಮ್ಮಸ್ಸಿನಿಂದ ಶ್ರೀಮಠಕ್ಕೆ ಬಂದು ಬುದಿ ಕಂಚಿನ ನಾವು ಒಂದು ಕಂಚಿನ ಪುತ್ತಿಯನ್ನು ಅನಾವರಣ ಮಾಡ್ತಾ ಇದ್ದೇವೆ, ತಾವು ಬಂದು ತಮ್ಮ ಗ್ರಾ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಬೇಕು ಅಂದರು. ಆಯ್ತಪ್ಪ ಬರ್ತೀವಿ ಅಂತ ಹೇಳಿದ್ರು. ಹಾಗೆ ಗುರುಗಳು ಸಹ ಆಗಮಿಸಿದರು. ಅವರನ್ನು ನಮ್ಮನ್ನು ಸಹ ಜೊತೆ ಕರ್ಕೊಂಡು ಬಂದು ಆಂಜನೇಯನ ಒಂದು ದೇವಸ್ಥಾನದಿಂದ ಮೆರವಣಿಗೆ ಮುಖಾಂತರ ಈ ಒಂದು ಭವ್ಯವಾದ ಸ್ಟೇ ನಿರ್ಮಾಣಕ್ಕೆ ಮಾಡಿದಂಥ ಸ್ಟೇಜಿಗೆ ಕರ್ಕೊಂಡು ಬಂದು ಇವತ್ತಿನ ದಿವಸ ನಮ್ಮ ಇವು ಚಂದ್ರರವರು ಶಿಲ್ಪಿಗಳಾಗಿರ್ಬೋದು, ಶಿಲ್ಪಿಗಳಾದರೂ ಸಹ ಒಂದು ಕೆಲವೊಂದು ಮಾತುಗಳನ್ನು ಬಹಳ ಚೆನ್ನಾಗಿ ತಿಳಿಸಿದರು ಅವರು. ಹಾಗೆ ಇಲ್ಲಿ ಏನೇ ಕಾರ್ಯಕ್ರಮವನ್ನು ಮಾಡಲಿ, ಮೊನ್ನೆ ನಮ್ಮ ಅಯ್ಯಪ್ಪ ಸ್ವಾಮಿಗಳು, ನಮ್ಮ ಕರಿಯಪ್ಪ ಸ್ವಾಮಿಯವರೆಲ್ಲ ಸೇರಿ ನಮ್ಮನ್ನು ಆಹ್ವಾನ ಮಾಡಿದರು. ಶಬರಿಗುರು ಸ್ವಾಮಿಗಳು ಬಂದಿದ್ದರು. ಅವರೂ ಸಹ ಆ ಒಂದು ಆಂಜನೇಯ ದೇವಸ್ಥಾನ ಆವರಣದಲ್ಲಿ ಬಹಳ ವೈಭವಕವಾಗಿ ಆ ಒಂದು ಅಯ್ಯಪ್ಪ ಸ್ವಾಮಿಯ ಒಂದು ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದರು. ಹಾಗೆ ಏನೇ ಕಾರ್ಯಕ್ರಮ ಮಾಡಲಿ ಈ ಗ್ರಾಮದಲ್ಲಿ ಒಂದು ಒಗ್ಗಟ್ಟು. ಇವತ್ತಿನ ದಿವಸ ನೀವೆಲ್ಲರೂ ಹೋಗ್ರಿ, ಹೊನ್ನಾಳಿ ತಾಲೂಕಿನ ಯಾರು ಊರು ಕೇಳ್ರಿ ನೀವು, ಕುಳಗಟ್ಟೆ ಒಂದು ಸಣ್ಣ ಹುಡುಗನ್ನ ಮಾತಾಡಿಸ್ಬೇಕಾದ್ರೆ ಯೋಚನೆ ಮಾಡ್ತಾರೆ. ಬಸ್ ಇರ್ಬೋದು, ಏನೇ ಇರ್ಬೋದು, ಒಬ್ಬ ಸಣ್ಣ ಹುಡುಗನ್ನ ಯಾವ ಊರಪ್ಪ ಕುಳಗಟ್ಟೆ, ಕುಳಗಟ್ಟೆ ಅಂದ್ರೆ ಹುಷಾರಾಗಿರ್ಬೇಕಪ್ಪ ಅಂತಾರೆ. ಯಾಕೆಂದರೆ ಅಷ್ಟು ಪ್ರಸಿದ್ಧಿ ಐತಿ ಊರು. ಭಕ್ತಿ ಶಕ್ತಿ ಏನಾರ ಕೇಳ್ರಿ ನೀವು, ಎಲ್ಲದರಲ್ಲೂ ಮುಂಚೂಣಿಯಲ್ಲಿದ್ದಾರೆ. ಆದ್ದರಿಂದ ಈ ಗ್ರಾಮವನ್ನು ಯಾವತ್ತೂ ಸಹ ನಾವು ಬಹಳ ನೆನೆಸ್ತಾ ಇರ್ತಾಯಿದ್ದೇವೆ. ಏನೇ ಕಾರ್ಯಕ್ರಮ ಮಾಡಲಿ ಬಹಳ ವಿಜೃಂಭಣೆ ಮಾಡ್ತಾರೆ. ತಾಯಿ ಅಂದರೆ ಬೆಳಿಗ್ಗೆ ಕುಂಭವನ್ನು ಹೊತ್ಕೊಂಡು ಶ್ರೀಗಳ ಒಂದು ಸ ಉತ್ಸವದಲ್ಲಿ ಭಾಗಿಗಳಾದರು. ಅವರಿಗೆ ಸಹ ಹಲವಾರು ಮನೆಯಲ್ಲಿ ಕೆಲಸಗಳ ಕಾರ್ಯಗಳು ಇರ್ತವೆ. ಆದರೂ ಸಹ ಅವರು ಅದನ್ನೆಲ್ಲ ಬದಿಗಿಟ್ಟು ಶ್ರೀಗಳ ಒಂದು ಆಶೀರ್ವಾದವನ್ನು ಕೇಳಬೇಕು, ಶ್ರೀಗಳ ಒಂದು ಆಶೀರ್ವಚನ ಪಡೆದು ನಾವು ಪುನೀತರಾಗಬೇಕು ಅಂತ ಹೇಳಿ ಈ ಒಂದು ಬಂದಿದ್ದಾರೆ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ನಮ್ಮ ಶಾಸಕರು ಎಲ್ಲ ಗಣ್ಯರಲ್ಲಿದ್ದಾರೆ. ಆದರೆ ಫೆಬ್ರವರಿ ಹನ್ನೆರಡು ಹದಿಮೂರು ವಿಶ್ವೇಶ್ವರ ಹಾಲಸ್ವಾಮಿಗಳವರ ಗದ್ದಿಗೆಯನ್ನು ಅನಾವರಣ ಮಾಡ್ತಾ ಇದ್ದೇವೆ ರಾಂಪುರ ಗ್ರಾಮದಲ್ಲಿ. ಆದ್ದರಿಂದ ಫೆಬ್ರವರಿ ಹನ್ನೆರಡು ಹದಿಮೂರು ಹದಿನಾಲ್ಕು ಮತ್ತು ಹದಿನೈದು ರಥೋತ್ಸವ. ಆದ್ದರಿಂದ ನೀವೆಲ್ಲರೂ ಸಹ ಈಗ ಹೇಗೆ ಸೇರಿದ್ದೀರಿ ಹಾಗೆ ಸೇರಿ ಆ ವಿಶ್ವೇಶ್ವರರ ಒಂದು ಕೃಪಾ ಆಶೀರ್ವಾದಕ್ಕೆ ನೀವೆಲ್ಲರೂ ಭಾಜನರಾಗಬೇಕು ಅಂತೇಳಿ ಆಶಿಸ್ತಾ, ಇನ್ನು ಗುರುಗಳು ಆಶೀರ್ವಚನವನ್ನು ನೀಡಲಿದ್ದಾರೆ. ಅವರಿಗೂ ಸಹ ನಾವು ವಂದಿಸುತ್ತಾ ಈ ಒಂದು ಕಾರ್ಯಕ್ರಮದ ನಮ್ಮ ನಾಲ್ಕು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.